ಒಂದು ತಾಯಿ ಮಗುವಿಗೆ ಅಂತಂದ್ರೆ ಪಿಕ್ನಿಕ್ ಕಳಿಸ್ತಾಳೆ ಅಧ್ಯಕ್ಷರೇ, ಬಹಳ ನೋವಿನಿಂದ ಹೇಳ್ಬೇಕಾಗ್ತದೆ ಅಧ್ಯಕ್ಷರೇ.
Okay
ಒಂದು ತಾಯಿ ಮಗುವಿಗೆ ಪಿಕ್ನಿಕ್ ಕಳಿಸಿದಾಗ ಹೊಸ ಬಟ್ಟೆ ಹಾಕ್ತಾಳ, ಬೂಟ್ ಹಾಕ್ತಾಳ, ಟೈ ಹಾಕ್ತಾಳ, ಚಂದ ಪೌಡರ್ ಹಚ್ಚಿ ಅಂತ ಹೋದ್ರೆ, ನೋಡಪ್ಪ ನಿನಗೊಂದು ಚಲೋ ಟಿಫಿನ್ ಬುತ್ತಿ ಕಟ್ಟಿದ್ದೀನಿ. ಪಿಕ್ನಿಕ್ ಅಂತ ಹೋದ್ರೆ ಹೋದಾಗ ತಾಯಿ ಹೇಳ್ತಾಳೆ, ನೋಡಪ್ಪ ನಿನ್ಗೆ ಹೆಂಗ್ ಕಳಿಸಿನಿ, ನೀನ್ ಟಿಫನ್ ತಿನ್ಬೇಕು, ಇನ್ನೊಬ್ರದ್ದು ಯಾರ್ದು ಕೆಡಿಸ್ಬೇಡ, ಯಾರ ಸಂಗಟ ಜಗಳ ಆಡ್ಬೇಡ, ನೀನ್ ಹೆಂಗ್ ಹೋಗಿದ್ ಹಂಗ್ ಬಂದ್ರೆ ಮುಂದಿನ ಸಲ ನೀನು ಪಿಕ್ನಿಕ್ ಕಳಿಸ್ತೀನಿ, ಇಲ್ಲ ಅಂತಂದ್ರೆ ಕಳ್ಸಂಗಿಲ್ಲ ಅಂತ ತಿಳ್ಕೊಂಡು ಹೇಳಿ ಕಳಿಸ್ತಾರೆ. ಹಂಗ ಏನಂತಂದ್ರೆ ತಾಯಿ ಎಂಬ ಮತದಾರರು 5 ವರ್ಷ ನಮ್ಮನ್ನು ಪಿಕ್ನಿಕ್ ಕಳಿಸ್ತಾರೆ ಅಧ್ಯಕ್ಷರೇ. ನಾವು ಆತ್ಮವಂಚನೆ ಮಾಡ್ಕೊಂಡು ಕೆಲಸ ಮಾಡಬಾರ್ದು, ಆತ್ಮ ಸಾಕ್ಷಿಯಾಗಿ ಕೆಲಸ ಮಾಡಿದಾಗ ಮಾತ್ರ ಮತ್ತೊಮ್ಮೆ ಆ ತಾಯಿ ಮತದಾರರು 5 ವರ್ಷ ನಮಗೆ ಪಿಕ್ನಿಕ್ ಕಳಿಸ್ತಾರೆ ಅಧ್ಯಕ್ಷರೇ.
ಓಕೆ
ಸರಿ, ಏನಾಗಿದೆ ಇವತ್ತಂದ್ರೆ ನಮ್ಮ ಭಾಗದಾಗ ಇಷ್ಟೆಲ್ಲ ಜನ ಇದ್ರು ಸಹ ಇವತ್ತು 18,000 ಇಂಜಿನಿಯರ್ ಸೀಟ್ಗಳು ಏನಪ್ಪಂತಂದ್ರೆ ಖಾಲಿ ಇರ್ತಕ್ಕಂಥದ್ದು. ಕಾರಣ ಸರ್ಕಾರದಾಗ ಯಾವ ಪೋಸ್ಟಿಂಗ್ಗಳು ಏನಪ್ಪಂದ್ರೆ ಆಗ್ತಾ ಇಲ್ಲ. ಇವತ್ತು ಏನಾಗಿದೆ ಅಧ್ಯಕ್ಷರೇ ಅಂದ್ರೆ, ನಾವು ಪ್ರತಿ ಸಲನೂ ಏನಪ್ಪಂತಂದ್ರೆ ಮಾತಾಡುವಾಗ ಬಹುತೇಕ ಜನ ಶಾಸಕರು 3 ಜನ, 3 ಸಲ, 4 ಸಲ, 5 ಸಲ, 6 ಸಲ, 7 ಸಲ, 8 ಸಲ MLA ಆಗಿ ಮಂತ್ರಿ ಆಗಿ ಹೋದವ್ರು ಏನಪ್ಪಂತಂದ್ರೆ ಬೇರೆ ದಕ್ಷಿಣಕ್ಕೋ ಉತ್ತರಕ್ಕೋ ಅಂತ ತಿಳ್ಕೊಂಡು ತುಲನೆ ಮಾಡ್ತಾರೆ. ನೀವಿರಕಲ್ಕ ಏನ್ ಮಾಡಿದ್ರಿ? ನಾನು ಎಲ್ಲ ಪಕ್ಷದವ್ರು ಕೇಳ್ತೀನಿ ಅಧ್ಯಕ್ಷರು. ಇವತ್ತು ನಾವು ಪ್ರತಿ ಸಲ ಇಲ್ಲಿ ಚರ್ಚೆ ಮಾಡುವಾಗ ಮೈಸೂರು ರಾಜರು ಮಾಡಿದ್ರು, ದಕ್ಷಿಣಕ್ಕೆ ಹಂಗಾಯ್ತು, ದಕ್ಷಿಣಕ್ಕೆ PHC ಹಂಗಿದೆ, ದಕ್ಷಿಣಕ್ಕೆ ಶಾಲೆಗಳು ಹಂಗಿದೆ, ದಕ್ಷಿಣಕ್ಕೆ ಅಂತಂದ್ರೆ ಫ್ಯಾಕ್ಟ್ರಿಗಳಿದೆ, IT ಇದೆ. ಮತ್ತೆ 40-50 ವರ್ಷದಿಂದ ಎಲ್ಲ ಪಕ್ಷದವರು ಇಲ್ಲಿಂದ ಮುಖ್ಯಮಂತ್ರಿಗಳು ಆದ್ ಹೋದ್ರಿ, ಉಪಮುಖ್ಯಮಂತ್ರಿಗಳು ಆದ್ರಿ, ಹಳ್ಳಿಲಿಂದ ಡೆಲ್ಲಿ ತರ ಹೋದ್ರಿ, 6 6 7 7 8 8 ಸಲ ಏನಂತಂದ್ರೆ ಮಂತ್ರಿಗಳಾದವರು ಇವತ್ತು ಏನಂತಂದ್ರೆ ಇಲ್ಲಿ ನಮ್ಮಂತವ್ರು ಮುಂದೆ ನಿಂತ ಏನಂತಂದ್ರೆ ನೀವು ಕಾಗದ ಪತ್ರಗಳು ಇಟ್ಕೊಂಡು ಭಾಷಣ ಮಾಡ್ತೀರಿ ಅಂದ್ರೆ ಮತ್ತೆ ನಾವೇನ್ ಮಾಡ್ಬೇಕೀಗ? ಇದು ನಮಗೆ ನಾಚಿಗೆ ಬರ್ತಕ್ಕಂಥದ್ದು ಅಧ್ಯಕ್ಷರೇ. ನಾವು ಪ್ರತಿ ಸಲನೂ ಏನಂತಂದ್ರೆ ಬೇರೆಯವರಿಗೆ ತುಲನೆ ಮಾಡೋದಲ್ಲ, ನಮ್ಮ ಭಾಗಕ್ಕೆ ಅಭಿವೃದ್ಧಿ ಮಾಡ್ತಕ್ಕಂಥ ಜವಾಬ್ದಾರಿ ಹೊತ್ತಕ್ಕಂಥವ್ರು ನೀವು ಮಾಡದೇ ಇರ್ತಕ್ಕಂಥದ್ದೇ ಇವತ್ತು ಜನ ನಮ್ಮನ್ನು ಕ್ಯಾಕರಿಸಿ ಹೋಗ್ತಾ ಇದ್ದಾರೆ ಇವತ್ತು ಪ್ರತಿ ಸಲ ಅಧ್ಯಕ್ಷರೇ. ಈಗ ನಾನು ಒಂದನ್ನ ಸೌದಿ ಅಣ್ಣವ್ರದ್ದು ನಾನೊಂದು ಪ್ರಸ್ತಾಪ ಮಾಡ್ಬೇಕು. ನಾನು 3 ವರ್ಷ ಆಯ್ತು ಅವ್ರ ಭಾಷಣ ಕೇಳ್ತಾ ಇದ್ದೀನಿ.
okay,
3 ವರ್ಷದಿಂದನೇ ಅಂತಂದ್ರೆ ಅದು ಕಾಟದ್ದು ಹೇಳ್ತಾರೆ. ಈ ಸಲ ಅದು ಇದು ಹೇಳಿಲ್ಲ ಅಣ್ಣ, ಕಬ್ಬು ದಾಟದ ಒಂದು ಬ್ರಿಡ್ಜ್ ಹೇಳಿಲ್ಲ, 2 ವರ್ಷ ಹೇಳಿದ್ರಿ ಜಮಖಂಡಿ ತಾಲೂಕದ ಸರ್. ಅನೇಕ ಸಲ ನಾನು ರಾಯರೆಡ್ಡಿ ಅವ್ರದ್ದು ಕಳೆದ ಸಲ ಭಾಷಣ ಮಾಡಿರ್ತಕ್ಕಂಥದ್ದು ಪಾಯಿಂಟ್ ಬರ್ಕೊಂಡಿದ್ದೀನಿ ಸರ್.
ಬೇಡಪ್ಪ, ಇದು ನೀವು ಕಣ್ಣು ನಿಂದು ಮಾತಾಡಿ.
ಈ ಸಲ ಸರ್ ಅವ್ರು ಹಿರಿಯರು ಏನಪ್ಪಂತವ್ರು ಈ ರೀತಿ ಮಾಡಿದ್ರೆ ನಾವೇನ್ ಮಾಡ್ಬೇಕಂತ ಕಳೆದ ಸಲ ಏನೇನು ರಾಯರೆಡ್ಡಿ ಅವ್ರು ಮಾತಾಡಿದ್ದಾರೆ ಸರ್, ಈ ಸಲನ ಅದೇ ಸೇಮ್ ಹೇಳಿದ್ದಾರೆ ಸರ್.
ಕರೆಕ್ಟ್, ಅದಕ್ಕೆ ವಿರೋಧ ಈಗ ಟೈಮ್ ಇಲ್ಲಲ್ಲ.
ನೀವು 6-6 ಸಲ ಈ ಕಡೆ ಇದ್ದವ್ರು ಈ ಕಡೆ ಇದ್ದವ್ರು, ನಾನು ಯಾವ್ದು ಪಾರ್ಟಿಗೆ ಹೇಳಂಗಿಲ್ಲ ಸರ್. ಸರ್ ನೀವು 7 7 8 8 ಸಲ MLA ಆಗಿಗಳು ನೀವೇ ಬಂದು ಏನಪ್ಪ ಈ ರೀತಿ ಪ್ರಶ್ನೆ ಕೇಳಿದ್ರೆ ನಾವು ಒಂದ್ಸಲ ಆದವ್ರು ನಾವೇನ್ ಮಾಡ್ಬೇಕೀಗ? ನಾವ್ ಯಾರಿಗೋಗಿ ಕೇಳಬೇಕು? ಅದಕ್ಕೆ ಅಧ್ಯಕ್ಷರೇ, ಒಂದು ಏನಪ್ಪ ಅಂದ್ರೆ ನಾವು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಜನನ ಬದಲಾವಣೆ ಆಗ್ಬೇಕಿಲ್ಲ, ನಾವ ಬದಲಾವಣೆ ಆಗ್ಬೇಕಾಗ್ತದೆ. ನಮ್ ಜನ ಹಂಗೆ ಇದ್ದಾರೆ, ಯಾರು ಕೆಲಸ ಮಾಡ್ತಾರ ಅವ್ರಿಗೆ ಮಾಡಂಗಿಲ್ಲ. ಯಾವನೊಬ್ಬ ಜಾತಿ ಅಂತ ತಿಳ್ಕೊಂಡು ಬಂದು ಹೇಳ್ತಾನೆ, ಯಾವನೊಬ್ಬ ದುಡ್ಡು ಅಂತ ತಿಳ್ಕೊಂಡು ಬಂದು ಹೇಳ್ತಾನೆ, ಎಲೆಕ್ಷನ್ ಬಂದು ಡೋಂಗಿತನ ಮಾಡ್ತಾರ, ಅಂತವ್ರಿಗೆ ಓಟ್ ಹಾಕಿದ್ರೆ ಹಿಂದೆ ಬಾಯಿಗೆ ಬಂದಂಗೆ ನಮ್ ಬೈದ್ಬಿಡ್ತಾರೆ. ಇದು ನಮ್ಮ ಪರಿಸ್ಥಿತಿ ಅಧ್ಯಕ್ಷ. ಒಂದನ್ನ ಉದಾಹರಣೆನ ನಾನು ಕೊಡ್ಬೇಕಾಗುತ್ತೆ ಅಧ್ಯಕ್ಷರೇ. ಒಂದು ತಾಯಿ ಮಗುವಿಗೆ ಅಂತ ಪಿಕ್ನಿಕ್ ಕಳಿಸ್ತಾಳೆ ಅಧ್ಯಕ್ಷರೇ, ಬಹಳ ನೋವಿನಿಂದ ಹೇಳ್ಬೇಕಾಗ್ತದೆ ಅಧ್ಯಕ್ಷರೇ.
Okay
ಒಂದು ತಾಯಿ ಮಗುವಿಗೆ ಪಿಕ್ನಿಕ್ ಕಳಿಸಿದಾಗ ಹೊಸ ಬಟ್ಟೆ ಹಾಕ್ತಾಳ, ಬೂಟ್ ಹಾಕ್ತಾಳ, ಟೈ ಹಾಕ್ತಾಳ, ಚಂದ ಪೌಡರ್ ಹಚ್ಚಿ ಅಂತ ಹೋದ್ರೆ, ನೋಡಪ್ಪ ನಿನಗೊಂದು ಚಲೋ ಟಿಫಿನ್ ಬುತ್ತಿ ಕಟ್ಟಿದ್ದೀನಿ. ಪಿಕ್ನಿಕ್ ಅಂತ ಹೋದ್ರೆ ಹೋದಾಗ ತಾಯಿ ಹೇಳ್ತಾಳೆ, ನೋಡಪ್ಪ ನಿನ್ ಹೆಂಗ್ ಕಳಿಸಿನಿ, ನೀನ್ ಟಿಫನ್ ತಿನ್ಬೇಕು, ಇನ್ನೊಬ್ರದ್ದು ಯಾರ್ದು ಕೆಡಿಸ್ಬೇಡ, ಯಾರ ಸಂಗಟ ಜಗಳಾಡ್ಬೇಡ, ನೀನ್ ಹೆಂಗ್ ಹೋಗಿದ್ ಹಂಗ್ ಬಂದ್ರೆ ಮುಂದಿನ ಸಲ ನೀನು ಪಿಕ್ನಿಕ್ ಕಳಿಸ್ತೀನಿ, ಇಲ್ಲ ಅಂತಂದ್ರೆ ಕಳ್ಸಂಗಿಲ್ಲ ಅಂತ ತಿಳ್ಕೊಂಡು ಹೇಳಿ ಕಳಿಸ್ತಾರೆ. ಹಂಗ ಏನಂತಂದ್ರೆ ತಾಯಿ ಎಂಬ ಮತದಾರರು 5 ವರ್ಷ ನಮ್ಮನ್ನು ಪಿಕ್ನಿಕ್ ಕಳಿಸ್ತಾರೆ ಅಧ್ಯಕ್ಷರೇ. ನಾವು ಆತ್ಮವಂಚನೆ ಮಾಡ್ಕೊಂಡು ಕೆಲಸ ಮಾಡಬಾರ್ದು, ಆತ್ಮ ಸಾಕ್ಷಿಯಾಗಿ ಕೆಲಸ ಮಾಡಿದಾಗ ಮಾತ್ರ ಮತ್ತೊಮ್ಮೆ ಆ ತಾಯಿ ಮತದಾರರು 5 ವರ್ಷ ನಮಗೆ ಪಿಕ್ನಿಕ್ ಕಳಿಸ್ತಾರೆ ಅಧ್ಯಕ್ಷರೇ.
ಓಕೆ,
ಇವತ್ತು ಇರಿಗೇಷನ್ ಬಗ್ಗೆ ಏನಂತಂದ್ರೆ ಹೇಳ್ತಾರೆ ಅಧ್ಯಕ್ಷರೇ.
finish.
ಇವತ್ತು ಕೃಷ್ಣ ಪ್ರಾಜೆಕ್ಟ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಅದನ್ನ 2 ವರ್ಷದಾಗ ಮುಗಿಸ್ತಾರೋ ಎಷ್ಟು ವರ್ಷದಾಗ ಮುಗಿಸ್ತಾರೋ ಅದನ್ನ ಏನಂತಂದ್ರೆ ಕೊನೆಯ ಅವರ ಉತ್ತರದಲ್ಲಿ ಹೇಳ್ಬೇಕಾಗುತ್ತೆ. ಇವತ್ತು Tungabhadra ಗೇಟಿಂದ ಸಮಸ್ಯೆ ಆಗಿದೆ ಅಧ್ಯಕ್ಷರೇ, ನಾನು ಒಂದನ್ನೇ ಹೇಳ್ಬೇಕಾಗುತ್ತೆ.
Right,
ಇವತ್ತು ತುಂಗಭದ್ರದ ಗೇಟ್ಗಳಿಗೆ ಒಂದು ವರ್ಷದ್ದು ಬೆಳೆ ಇಲ್ಲಾರ್ದಂಗೆ ಮಾಡಿರಲ್ಲ, ಬೇರೆ ಭಾಗಕ್ಕಾದ್ರೆ ರೈತರು ಸುಮ್ಮನೆ ಇರ್ತಿದ್ರೇನು?
ಓಕೆ,
ಇವತ್ತು ಭೀಮಾ ರಿವರ್ ಬಚಾವತ್ ಆಯೋಗದ್ದು ಇವತ್ತು ಕಳೆದ ಸಲ ಏನಪ್ಪ ಅಂತಂದ್ರೆ ಉಪಮುಖ್ಯಮಂತ್ರಿಗಳು ಹೇಳಿದ್ರು, ಒಂದು ಕಮಿಟಿ ಮಾಡ್ತೀವಿ, ನೀರ್ ಪೋಲ್ ಹಾಕೋದಕ್ಕ ಏನ್ ಮಾಡ್ಬೇಕಂತ ತಿಳ್ಕೊಂಡು ಹೇಳಿದ್ರು. ಇವತ್ತಿಗೂ ಒಂದು ಕಮಿಟಿ ಮಾಡಕ್ ಆಗ್ಲಿಲ್ಲ. ಇವತ್ತು ನಂಬಲ್ಲಿ ಅಧ್ಯಕ್ಷರೇ, ಇಂದ ನಿಜಾಮ್ರು ಯಾವುದೋ ಬ್ರಿಟಿಷರ ಕಾಲದಾಗ ಕಟ್ಟಿರ್ತಕ್ಕಂಥ ಅತ್ತಿಕುಣಿ ಮತ್ತು ಸೌದಾಗರ ಡ್ಯಾಮ್ ಅಂತ ತಿಳ್ಕೊಂಡಿದೆ, ನೀರಿದೆ ಕಾಲುವೆಗಳಿಗೆ ಅಂತಂದ್ರೆ ನಾನು ಅನೇಕ ಸಲ ಉಪಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಅಂತ ಮನವಿ ಮಾಡಿದ್ವಿ. ಯಾವಾಗಲೂ ಭೇಟಿಯಾದಾಗೆಲ್ಲ ಉಪಮುಖ್ಯಮಂತ್ರಿಗಳು ನನ್ನ ಜೊತೆ ಭಾಳ ಚಂದ ಮಾತಾಡಿ ಮೋಟಿವೇಟೆಡ್ ಸ್ಪೀಚ್ ಮಾಡ್ತಾರೆ. ಇವತ್ತಿಗೂ ನನಗೊಂದು ರೂಪಾಯಿ ಕೊಡಲಿಲ್ಲ
ಆಯ್ತು, ಬೇಗ ಫಿನಿಶ್ ಮಾಡಿ ಕಂದಕೂರ್,
ಅಧ್ಯಕ್ಷರೇ. ಒಂದನ್ನ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿದ್ದಾರೆ, ನಾನು ಮನವಿ ಮಾಡಬೇಕಾಗುತ್ತೆ ಸರ್.
ಎಲ್ಲರೂ ಮಾತಾಡಬೇಕಾಗಿದೆ.
ನಮ್ಮಲ್ಲಿ ಕುಡಿಯೋ ನೀರಿಗೆ ಇಷ್ಟು ಸಮಸ್ಯೆ ಆಗ್ಬಿಟ್ಟಿದೆ ಅಂದ್ರೆ ಸರ್, ನಾವು 2.5 ವರ್ಷ ಆಯ್ತು ಸರ್. 2.5 ವರ್ಷ ಆದ್ಮೇಲೆ ಇವತ್ತಿಗೂ ನಮ್ಮ ಬರೀ ನನ್ನ ಕ್ಷೇತ್ರದಲ್ಲಿ RO plant ರಿಪೇರಿಗೆ 4 ಕೋಟಿ ರೂಪಾಯಿ ಬೇಕು ಸರ್. ನಾವು ಇವತ್ತಿಗೂ ಒಂದು ಬೋರ್ವೆಲ್ ಕೊಡ್ಸೋಕ್ಕಾಗಿಲ್ಲ. ಪ್ರತಿ ಅಧಿವೇಶನದಾಗ ನಾನು ಹೇಳ್ತಾ ಇದ್ದೀನಿ, ಒಂದೇ ಒಂದು ಬೋರ್ವೆಲ್ ಕೊಡಿಸಿಲ್ಲ. ಹಿಂದೆ ಕೊಡಿಸಿರ್ತಕ್ಕಂಥ ಬೋರ್ವೆಲ್ 90 ಲಕ್ಷ ರೂಪಾಯಿಗೆ ಸೆಕ್ರೆಟರಿಲಿಂದ CS ತರ ನಾನು ಲೆಟರ್ ಹಾಕಿ ಹಾಕಿ ನನ್ನ ಒಂದು ಬುಕ್ ಲೆಟರ್ ಪ್ಯಾಡ್ ಹೋಯ್ತು. ಇವತ್ತಿಗೆ ನಾನು 90 ಲಕ್ಷ ರೂಪಾಯಿ ಬೋರ್ವೆಲ್ ಹಾಕಿರ್ತಕ್ಕಂಥದ್ದು ಬಿಲ್ ಆಗಿಲ್ಲ.
ಓಕೆ
ಇವತ್ತು ನಮ್ಗೆ ಜನ ಬಂದಂತ ಬೇಸಿಕ್ ಕಾಲದಾಗ ನೀರು ಕೇಳ್ತಾರೆ, ಎಲ್ಲಿಂದ ಕೊಡಬೇಕು? ಊರೂರಿಗೆ RO plant ಕೇಳ್ತಾರೆ, ಇವತ್ತಿಗೆ 1 ರೂಪಾಯಿ ನಮ್ಗೆ ಅಂತ ದುಡ್ಡು ಕೊಟ್ಟಿಲ್ಲ. ಇವತ್ತು ಜಲಧಾರೆ ಅಂತ ತಿಳ್ಕೊಂಡು ಕಳಿಸಲ್ಲ ಅಧ್ಯಕ್ಷರೇ, ನಾನು ಒಂದು ಕ್ವಶನ್ ಮಾಡಿದ್ದೆ, ಮೊನ್ನೆ ಗೃಹ ಸಚಿವರು ಅಂತಂದ್ರೆ ಉತ್ತರ ಕೊಟ್ಟರು. ಜಲಧಾರೆ ಅಂತ ತಿಳ್ಕೊಂಡು 2,000 ಕೋಟಿ ರೂಪಾಯಿ ಸ್ಕೀಮ್ ನಡೆದಿದೆ ಅಧ್ಯಕ್ಷರೇ. ಅದ್ರದ್ದು ಎಸ್ಟಿಮೇಟ್ ಹೆಂಗ್ ಮಾಡಿದ್ದಾರೆ ಅಧ್ಯಕ್ಷರ ಅಂತಂದ್ರೆ, ಗ್ರಾಮೋತ್ಥಾನ ಪೈಪ್ ಲೈನ್ ತರ್ತಾರ, ಗ್ರಾಮದಿಂದ OHDಗೆ ಹೋಗೋದಕ್ಕೆ ಎಸ್ಟಿಮೇಟ್ ಮಾಡಿಲ್ಲ ಅಧ್ಯಕ್ಷರೇ. 2,000 ಕೋಟಿ ಪ್ರಾಜೆಕ್ಟ್ ನಮ್ಮ ಭಾಗಕ್ಕೆ ಬರದೇ ಅಪರೂಪ.
ಓಕೆ,
ಇಂಥ ಪ್ರಾಜೆಕ್ಟ್ಗಳನ್ನ ಏನಂತಂದ್ರೆ ಸರ್ಕಾರ ಯಾವ ರೀತಿ ನೋಡುತ್ತೆ?
ನೆಕ್ಸ್ಟ್.
ಇದ್ರ ಬಗ್ಗೆ ಏನಾದ್ರೂ ಗಮನ ಹರಿಸ್ಬೇಕು. ಮೊನ್ನೆ ಗೃಹ ಮಂತ್ರಿಗಳು ಇಲ್ಲೇ ಇದ್ದಾರೆ, ಕಳೆದ ಸಲ ಅವರೇ ಉತ್ತರ ಕೊಟ್ಟಿದ್ರು ನಾನು.
Last finish it. ಆಯ್ತು, ಕಂಕ್ಲೂಡ್ ಮಾಡಿ ಶರಣು.
ಹಾಗಾಗಿ ಅಧ್ಯಕ್ಷರಿಗೆ ಏನಾಗಿದೆ ಅಧ್ಯಕ್ಷರೇ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಅನ್ಟೈಡ್ ಫಂಡ್ ಅಂತ ಬರುತ್ತೆ. ನಾವು ಅದರಲ್ಲಿ 4 ಲಕ್ಷ 5 ಲಕ್ಷ ರೂಪಾಯಿ ಒಂದೊಂದು ಆರೋ ಪ್ಲಾಂಟ್ಗಳು ಕೊಟ್ರೆ CS ಅವ್ರು ಏನಪ್ಪ ಅಂತಂದ್ರೆ ನಮಗೆ ರಿಜೆಕ್ಟ್ ಮಾಡಿ ಕಳಿಸ್ತಾ ಇದ್ದಾರೆ. ಇಲ್ಲ ನಾವು ಆರೋ ಪ್ಲಾಂಟ್ಗಳನ್ನ ಕೊಡಕ್ಕಾಗಲ್ಲ. ಮತ್ತೆ ಆರೋ ಪ್ಲಾಂಟ್ಗಳಿಗೆ ದುಡ್ಡು ಯಾರು ಕೊಡ್ಬೇಕು ಅಧ್ಯಕ್ಷರೇ? ಜಿಲ್ಲಾ ಪಂಚಾಯತ್ ದುಡ್ಡು ಕೊಡವಲ್ರು, RWS ದವ್ರು ದುಡ್ಡು ಕೊಡವಲ್ರು.
ಓಕೆ, ಈಗ ಕಂಕ್ಲೂಡ್.
ಜನ ಬಂದು ನಮ್ಗೆ ಏನಪ್ಪ ಆರೋ ಪ್ಲಾಂಟ್ ಕೇಳಿದ್ರೆ ನಾವಾಗ ಯಾರಿಗೆ ಕೇಳಬೇಕು?
ಈಗ next GN Ganesh. ಓಕೆ,
ಇದ್ರ ಬಗ್ಗೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಕುಡಿಯೋ ನೀರಿಗಾಗಿ ಇವತ್ತು ಫ್ಲಶ್ ಮಾಡ್ಸಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ, ಬೋರ್ವೆಲ್ ಫ್ಲಶ್ ಮಾಡ್ಸಕ್ಕೂ ದುಡ್ಡಿಲ್ಲ ನಮ್ಮ ಹತ್ರ. ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ಸ್ವಲ್ಪ ವಿಶೇಷ ಕಾಳಜಿನ ಏನಪ್ಪಂತಂದ್ರೆ ವಹಿಸ್ಬೇಕಂತ ತಿಳ್ಕೊಂಡು ಏನಪ್ಪಂದ್ರೆ ಕೇಳಬೇಕಾಗುತ್ತೆ ಅಧ್ಯಕ್ಷರೇ.
conclude ಮಾಡಿ, ಕಂಕ್ಲೂಡ್ ಮಾಡಿ. ಕಂದಕೂರ್, conclude it
ಒಂದು ಕ್ರಾಪ್ ಲಾಸ್ ಇಂದು ಒಂದು ಹೇಳ್ಬೇಕಾಗುತ್ತೆ ಅಧ್ಯಕ್ಷರೇ.
fast.
ನಮ್ಮಲ್ಲಿ ಏನಾಗಿದೆ ಅಧ್ಯಕ್ಷರೇ, ನಾವೇ ಖುದ್ದು ಏನಪ್ಪಂತಂದ್ರೆ ಕ್ರಾಪ್ ಲಾಸ್ಗಳಾದಾಗ ಹೋದಾಗ ಯಾವ ಅಧಿಕಾರಿಗಳು ಸಹ ಫೀಲ್ಡಿಗೆ ಹೋಗಲಿಲ್ಲ. ಮಾನ್ಯ ರೆವಿನ್ಯೂ ಮಿನಿಸ್ಟರ್ ಇಲ್ಲೇ ಇದ್ದಾರೆ, ಯಾವ ಅಧಿಕಾರಿಗಳು ಫೀಲ್ಡಿಗೆ ಹೋಗ್ಲಿಲ್ಲ. ಕೇವಲ ಫೋನ್ ಮಾಡಿ ರೈತರಿಗೆ ಏನಪ್ಪಂತಂದ್ರೆ ಆಗಿರ್ತಕ್ಕಂಥ ನಿಮ್ದು ಏನ್ ಲಾಸ್ ಆಗ್ಯದ, ಆ ಲಾಸ್ ಆಗಿರ್ತಕ್ಕಂಥದ್ದು GPS ಕೊಡ ಅಂತ ತಿಳ್ಕೊಂಡು ಫೋನ್ ಮಾಡಿ ಹೇಳಿದ್ದಾರೆ. ಹಾರ್ಟಿಕಲ್ಚರ್ದವರು, ರೆವಿನ್ಯೂದವರು, ಮತ್ತೆ ಏನಪ್ಪಂದ್ರೆ ಅಗ್ರಿಕಲ್ಚರ್ದು 3 ಜಂಟಿಯಾಗಿ ಹೋಗ್ಬೇಕಂದ್ರು. ನಮ್ಮ ಜಿಲ್ಲೆದಾಗ 3 ಕಲ್ತ ಅಧಿಕಾರಿಗಳು ಯಾವ ಫೀಲ್ಡಿಗೂ ಹೋಗೇ ಇಲ್ಲ.
Right,
ಇವತ್ತು ಏನಾಗಿದೆ ಅಧ್ಯಕ್ಷರ, ನರಗುಂದ ಅಂತ ತಿಳ್ಕೊಂಡು ಒಬ್ಬ ತಾಲೂಕದಾಗ ಅವ್ನು ಕ್ರಾಪ್ ಲಾಸ್ ಲಿಸ್ಟ್ ಬಂದಿಲ್ಲ ಅಂತ ತಿಳ್ಕೊಂಡು ಸುಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದಾರೆ.
ಆಯ್ತು ಗಣೇಶ್, I conclude. ಓಕೆ,
ಇವತ್ತು ಒಂದು ಉದಾಹರಣೆ ಕೊಡ್ಬೇಕಾಗುತ್ತೆ ಅಧ್ಯಕ್ಷರ.
ಆಯ್ತು, ಕಂಕ್ಲೂಡ್ ಕಂದಕೂರ್, ಕಂಕ್ಲೂಡ್.
ನಾನು ರೈತರ ಲಿಸ್ಟ್ ಕೊಟ್ಟಿದ್ದಾರೆ, ಅದನ್ನ ಹೇಳ್ಬೇಕಾಗುತ್ತೆ ಅಧ್ಯಕ್ಷರ.
ಆಯ್ತು, ಲೈಟ್ ತುಂಬ ಕೊಡ್ತಾರೆ.
ದಯಮಾಡಿ ನಾರಾಯಣಪುರ ಅಚ್ಚುಕಟ್ಟು ಪ್ರದೇಶದ ಎಡದಂಡೆಯ ಡಿಸ್ಟ್ರಿಬ್ಯೂಷನ್ 9 ನೋಟಿಫೈಡ್ ಸೀರಿಯಲ್ ನಂಬರ್, ನೀರಾವರಿ ಇರುವ ಸರ್ವೆ ನಂಬರ್ಗಳು 284.
ಆಯ್ತು,
ಮೊನ್ನೆ ರೆವಿನ್ಯೂ ಮಿನಿಸ್ಟರ್ ಇಲ್ಲೇ ಇದ್ದಾರೆ. ಬೆಳೆ ಪರಿಹಾರದ ಪಟ್ಟಿಯಲ್ಲಿ ಇರುವ ನಂಬರ್ಗಳ ಸಂಖ್ಯೆ 413. ಮಾರ್ಗಸೂಚಿಯಂತೆ ನೀರಾವರಿ ಬೆಳೆ ಪರಿಹಾರ ಪಡೆದ ರೈತರು 63. ನೀರಾವರಿ ಬೆಳೆ ಪರಿಹಾರದಿಂದ ವಂಚಿತರಾಗಿರೋರು 350 ಜನ.
ಓಕೆ,
ಮೊನ್ನೆ ಮುಖ್ಯಮಂತ್ರಿಗಳು 2024 ಸೆಪ್ಟೆಂಬರ್ 17 ವಿಮೋಚನಾ ದಿನಾಚರಣೆಗೆ ಬಂದು ಏನಪ್ಪಂದ್ರೆ ನಾನು KKRDBಗೆ ಸಚಿವಾಲಯನ ಮಾಡ್ತೀವಂತ ತಿಳ್ಕೊಂಡು ಹೇಳಿದ್ರು. ಮೊನ್ನೆ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಇವತ್ತಿಗೆ ಏನಪ್ಪಂದ್ರೆ ಅದು ಮಾಡಿಲ್ಲ ಅಧ್ಯಕ್ಷರೇ. ಬಹುತೇಕ ಜನ ಇಲ್ಲೆಲ್ಲರೂ ಮಾತಾಡ್ತೀರಿ 5,000 ಕೋಟಿ 5,000 ಕೋಟಿ ಅಂತ ತಿಳ್ಕೊಂಡು.
ಆಯ್ತು,
ಸರ್, ನಾವು 5,000 ಕೋಟಿ ರೀಚ್ ಆಗಿಲ್ಲ ಸರ್, ಇನ್ನು ಕೇವಲ 3,000 ಕೋಟಿಗೆ ಅಂತ ತಿಣುಕ್ಲಾಕತ್ತೀವಿ. 5,000 ಕೋಟಿ ರೀಚ್ ಆಗಿಲ್ಲ ನಾವು. 5,000 ಕೋಟಿ ಯಾಕೆ ರೀಚ್ ಆಗಿಲ್ಲ ಅಂದ್ರೆ ಮಾನ್ಯ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ನಾನು ಹೇಳಿದೆ ಸರ್, ಒಬ್ಬ ಸೆಕ್ರೆಟರಿ ಬಂದಿದ್ದಾರೆ ಅಲ್ಲಿ, KKRDB secretary. ಆ KKRDB secretary Ajay Singh ಅವ್ರ ಹೆಸರು ಕೆಡಿಸ್ಬೇಕಂತ ಬಂದಿದ್ದಾರೋ ಅಥವಾ ಮುಖ್ಯಮಂತ್ರಿಗಳ ಹೆಸರು ಕೆಡಿಸ್ಬೇಕಂತ ಬಂದಿದ್ದಾರೋ, ಇವತ್ತಿಗೂ ನಮ್ಗೆ ರೀಚ್ ಆಗಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿಮ್ಗೆ ಅನೇಕ ಸಲ ಹೇಳಿರ್ತಕ್ಕಂಥದ್ದಿದೆ ಸರ್. ದಯಮಾಡಿ ನೀವು ಹೇಳಕ್ಕಲ್ಕ ಹೇಳಿ, ನೀವು ಹೇಳಕ್ಕಲ್ಕ ಹೇಳಿ ದಯಮಾಡಿ
ಈಗ
ಮಾಡಿ ಅವ್ರಿಗೆ ಯಾಕೆ ಉತ್ತರ ಕೊಡ್ತೀರಿ?
ಸರ್.
ಫಾಸ್ಟ್.
ಹಾಗಾಗಿ ಏನಾಗಿದೆ ಸರ್ ಅಂದ್ರೆ 3,000 ಕೋಟಿ ನಾವು ರೀಚ್ ಆಗ್ತಾ ಇಲ್ಲ. ಇವತ್ತು ಏನಾಗಿದೆ ಅಧ್ಯಕ್ಷರೇ ಅಂದ್ರೆ ಪ್ರತಿಯೊಂದು ಅದಕ್ಕೂ ಒಂದು 124 ರೂಪಾಯಿ ಏನೋ ತಪ್ಪಾದದಕ್ಕ ನನ್ನ ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲಿ 7 ತಿಂಗಳ ಬಿಲ್ ನಿಂದಿರಿಸಿದ್ದಾರೆ ಅಧ್ಯಕ್ಷ. ಮತ್ತೆ ಹೆಂಗ್ ಕೆಲಸ ಆಗುತ್ತೆ ಅಧ್ಯಕ್ಷರೇ?
ಓಕೆ,
ಇವತ್ತು ಏನಾಗಿದೆ ಅಧ್ಯಕ್ಷರೇ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ KKRDBಗೆ 224 ಇಂಜಿನಿಯರ್ಸ್ ಬೇಕು ಅಧ್ಯಕ್ಷರೇ. ಸರ್ಕಾರ ಕೇವಲ 22 ಕೊಟ್ಟಿದೆ. ನಮಗೆ ಮ್ಯಾನ್ ಪವರು ಇಲ್ಲ, ಮನಿ ಪವರ್ 5,000 ರೂಪಾಯಿ 5,000 ಕೋಟಿ ಕೊಟ್ಟಿದ್ದಾರೆ. ಈ ಭಾಗದ ಜನ BR Patil ಅವರು ಬಹಳ ಡಿಸಪಾಯಿಂಟೆಡ್ ಆಗಿ ಹೇಳಿದ್ರು, ನಮ್ಗೆ ಇವತ್ತಿಗೂ 3,000 ಕೋಟಿ ರೀಚ್ ಆಗಲಾರ್ದಕ್ಕೆ ಕಾರಣ ಅಧಿಕಾರಿಗಳು, ಯಾರು ಜನಪ್ರತಿನಿಧಿಗಳಲ್ಲ.
ಓಕೆ,
ಇದನ್ನ ದಯಮಾಡಿ ಅಧ್ಯಕ್ಷರೇ ಅಂತಂದ್ರೆ ನಿಮಗೆ ಕೆಟ್ಟ ಹೆಸರು ತರಕ್ಕೆ ಕೂತಿರ್ತಕ್ಕಂಥದ್ದಿದೆ, ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಹರಿಸಬೇಕಾಗ್ತದೆ.
ಆಯ್ತು, ಕನ್ಕ್ಲೂಡ್.
ಕಲ್ಯಾಣ ಕರ್ನಾಟಕದಿಂದ ಆಯ್ಕೆ ಆಗಿರ್ತಕ್ಕಂಥ ಗೌರ್ಮೆಂಟ್ ಸರ್ವೆಂಟ್ದವರು ಕಣ್ಣೀರಿಡ್ತಾ ಇದ್ದಾರೆ. ಇವತ್ತು ಬೇರೆ ಕಲ್ಯಾಣ ಕರ್ನಾಟಕದಿಂದ ಬಿಟ್ಟು ಬೇರೆ ಆಯ್ಕೆ ಆದವ್ರಿಗೆ ಎಲ್ಲರಿಗೂ ಪ್ರಮೋಷನ್ ಸಿಗ್ತಾ ಇದೆ. ದಯಮಾಡಿ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಕಲ್ಯಾಣ ಕರ್ನಾಟಕದಲ್ಲಿ ಸರ್ಕಾರಿ ನೌಕರಿಗಳು ಯಾರ್ಯಾರು ಆಯ್ಕೆ ಆಗಿದ್ದಾರೆ ಅವ್ರಿಗೂ ಸಹ ಏನಂತಂದ್ರೆ ಬೇರೆ ಬೇರೆ ಕಡೆ ಕೊಡ್ತಕ್ಕಂಥ ಜ್ಯೇಷ್ಠತೆಯನ್ನ ನಮ್ಮ ಕಲ್ಯಾಣ ಕರ್ನಾಟಕದವ್ರಿಗೆ ಕೊಡ್ಬೇಕಂತ ತಿಳ್ಕೊಂಡು ನಾನು ಮನವಿ ಮಾಡ್ಬೇಕಾಗ್ತದೆ. ಆಮೇಲೆ ಇನ್ನೂ ಒಂದು ಅಧ್ಯಕ್ಷರೇ, ರಾಯಚೂರಲ್ಲಿ ಒಂದು KSRP battalion ಮಾಡ್ಬೇಕಂತ ತಿಳ್ಕೊಂಡು 25 ಜನ ಶಾಸಕರು ನಾವೀಗಾಗಲೇ ಪತ್ರವನ್ನು ಕೊಟ್ಟಿದ್ದೀವಿ.
ಓಕೆ,
ಅದರಲ್ಲಿ ಆರ್ಥಿಕ ಇಲಾಖೆಯಿಂದ ದುಡ್ಡು ಏನಂತಂದ್ರೆ ಇಲ್ಲ ಅಂತ ತಿಳ್ಕೊಂಡು ವಾಪಸ್ ಕಳಿಸಿದ್ದಾರೆ. ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತೀನಿ, ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯಿಂದ ದುಡ್ಡು ಬೇಕಿದ್ರೆ KSRP battalion ಒಂದು ಕೊಡ್ಬೇಕಂತ ತಿಳ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದಿದೆ. ಅಧ್ಯಕ್ಷರೇ, ಐತಿಹಾಸಿಕವಾಗಿ ಮಾಡಿದ್ರೆ ಲಾಸ್ಟ್ ಕ್ವಶನ್ ನಂದೇ ಇತ್ತು ಅಧ್ಯಕ್ಷರೇ. ಆ ಕ್ವಶನ್ಗೆ ಅಂತಂದ್ರೆ ಇಂಡಸ್ಟ್ರಿ ಮಿನಿಸ್ಟ್ರಿಗೆ ಕಡೆ ಚೂರು ಬಾಡಿ ಹಾಲ್ಕೆ ಅಂತಂದ್ರೆ ಅಲ್ಲಿ ಕೆಮಿಕಲ್ ಫ್ಯಾಕ್ಟ್ರಿಗಳನ್ನ ಮುಚ್ಚಬೇಕಂತ ತಿಳ್ಕೊಂಡು 5 ಸಲ ಕ್ವಶನ್ ಕೇಳಿ ನೀ ಅಧಿವೇಶನದ ಕ್ವಶನ್ ಹಾಕಿಲ್ಲ ಅಧ್ಯಕ್ಷರೇ.
ಆಯ್ತು, ಮುಂದೆ ಘೋಷಣೆ ಕೇಳಿ.
ಮಾನ್ಯ ಮಂತ್ರಿಗಳು ಹೇಳಿದ್ರಿಲ್ಲ ಅದನ್ನ ನಾವು ಮುಚ್ತೀವಿ ಅಂತ ತಿಳ್ಕೊಂಡು ಹೇಳಿದ್ರು. ತಾವು ಬೆಳಗ್ಗೆ ಮತ್ತೆ ಮರುದಿನ ಹೇಳಿದ್ರು. ಇವತ್ತಿಗೂ ಏನಂತಂದ್ರೆ ಕೆಮಿಕಲ್ ಫ್ಯಾಕ್ಟ್ರಿಗಳನ್ನ ಇವತ್ತಿಗೆ ಏನಂತಂದ್ರೆ ಮುಚ್ಚಿಲ್ಲ ಅಧ್ಯಕ್ಷರೇ. ಇವತ್ತು ನಮ್ಮ ಕೊಪ್ಪಳದಾಗಿರ್ತಕ್ಕಂಥ ಅಜ್ಜೋರು ಏನಂತಂದ್ರೆ ಬೀದಿಗೆ ಬಂದು ಇದ್ದರು, ಕಣ್ಣೀರಿಟ್ಟರು ಅಧ್ಯಕ್ಷರು. ಇವತ್ತು ಈ ರಾಜ್ಯ ಈ ನಾಡಿನಾಗ ಬಡವರಿಗಾಗಿ ಮಕ್ಕಳಿಗಾಗಿ ಅಂತಂದ್ರೆ ಜೋಳಿಗೆ ಇಟ್ಟಿರ್ತಕ್ಕಂಥವ್ರು ಸಿದ್ಧಗಂಗಾ ಮಠದವರಾದ್ರೆ ಆ ಭಾಗದ ಜನರಿಗೆ ಅಂತಂದ್ರೆ ಮಕ್ಕಳಿಗೆ ಅನುಕೂಲ ಆಗಲಿ, ಆ ಭಾಗದ ಮಕ್ಕಳಿಗೆ ಮುಂದಿನ ಭವಿಷ್ಯಕ್ಕೆ ಕೆಮಿಕಲ್ ಫ್ಯಾಕ್ಟರಿಗಳಿಂದ ಅನಾನುಕೂಲ ಆಗ್ತದಂತ ತಿಳ್ಕೊಂಡು ಕೊಪ್ಪಳ ಅಜ್ಜಿಯವ್ರು ಕಣ್ಣೀರಿಟ್ಟರು ಅಧ್ಯಕ್ಷರೇ. ಇದು ಎರಡನೇ ಸಲ ನಾನು ಹೇಳ್ತಕ್ಕಂಥದ್ದು.
ಓಕೆ,
ಈ ಸರ್ಕಾರದ ಧೋರಣೆಗಳಿಂದ ಏನಂತಂದ್ರೆ ಅಜ್ಜಿಯವ್ರು ಹೊರಗೆ ಬರ್ಲಾರ್ದಂಗೆ ಆಗಿದೆ.
ಆಯ್ತು.
ಅವ್ರ ಕಣ್ಣೀರಿನ ಶಾಪ ಜನಪ್ರತಿನಿಧಿಗಳಿಗೆ ಸರ್ಕಾರಕ್ಕೆ ಅಂತಂದ್ರೆ ತಟ್ಟತಕ್ಕಂಥದ್ದು ಕೆಲಸ ಆಗುತ್ತೆ ಸರ್. ನಮ್ಮಲ್ಲಿ ಹಾಸ್ಟೆಲ್ಗಳ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ. ಇವತ್ತು ಹಾಸ್ಟೆಲ್ಗಳಿಗೆ ಬರ್ತಕ್ಕಂಥ ಬಡವರಿಗೆ ಇವತ್ತು ಕೊಪ್ಪಳ, ಯಾದಗಿರಿ ಅಂತ ಹಾಸ್ಟೆಲ್ಗಳಿಗೆ ಬಂದ್ರೆ ಮಕ್ಕಳು ಏನಂತಂದ್ರೆ ಸರ್ 15-16ನೇ ವರ್ಷನಾಗ ತಾಯಂದ್ರೆ ಗರ್ಭಿಣಿ ಆಗ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬಹಳ ಗಂಭೀರವಾಗಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಇದೆ. ಯಾವ ಹಾಸ್ಟೆಲ್ಗಳಿಗೆ ಬಡವರು ಬರ್ತಾರೆ ಅಲ್ಲಿ ಪ್ರತಿ ತಿಂಗಳ ಆರೋಗ್ಯ ಇಲಾಖೆದವರು ಟೆಸ್ಟ್ ಮಾಡ್ತಾರೆ. ಕೇವಲ ಒಮ್ಮೆಗೆ 9 ತಿಂಗಳು ಡೆಲಿವರಿ ಅಂತ ತಿಳ್ಕೊಂಡು ಬರ್ತಾರಂದ್ರೆ ಯಾರು ದೋಷಣೆ ಇದಕ್ಕ, ಯಾರು ಇದನ್ಪಂದ್ರೆ ಇದಕ್ಕೆ ಮಾಡ್ಬೇಕಾಗತ್ತೆ, ಇದಕ್ಕೆ ಅಂತಂದ್ರೆ ಮಾಡ್ಬೇಕಾಗತ್ತೆ. ಆಮೇಲೆ ಲೈಬ್ರರಿ ವರ್ಕರ್ಸ್ ಇಬ್ರು library workers.
ಓಕೆ, ಗಣೇಶ್ G N, Ganesh G.